ಒಕ್ಕಲೆಬ್ಬಿಸಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸ ಮಾಡಿದಂತಹ ಪಿ ಡಿ ಒ ಅವ್ರನ್ನ ಈ ಕೂಡಲೇ ಇವತ್ತೇ ಕೆಲಸದಿಂದ ಅಮಾನತ್ ಮಾಡ್ಬೇಕು. ಅದೇ ಒಂದು ಪಿ ಡಿ ಒ ಇಂದಾನೆ ಇವತ್ತು ಇಷ್ಟು ಜನ ಸೇರಿ ಇಷ್ಟು ಜನಕ್ಕೆ ತೊಂದರೆ ಆಗಿ ಇಷ್ಟು ಜನ ಬಂದಿರುವಂತದ್ದು. ಮೊನ್ನೆ ತಾನೇ ತಿರ್ಗಾ ರೀಸೆಂಟ್ ಆಗಿ ನಾವು ಪ್ರೆಸ್ ಮೀಟ್ ಮಾಡಿ ಇಷ್ಟೆಲ್ಲ ಆಗಿ ಇಷ್ಟು ಜನ ಸೇರುವಂತ ಎಲ್ಲಾ ಸಾಧ್ಯತೆ ಇದ್ರು ಮಾನ್ಯ ಪಿ ಡಿ ಒ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಯಾವುದೇ ಬೋರ್ಡ್ಗಳಾಕ್ಬಾರ್ದು ಊರಲ್ಲಿ ಅಂತ ಬಿಟ್ಟು ಮಾಡಿದ್ದಾರೆ. ಈಗ ನಾವ್ ಹೇಳೋಂಥದ್ದು ಬಾಬಾ ಸಾಹೇಬ್ರ ಬೋರ್ಡು ಪರ್ಮಿಷನ್ ಇಲ್ದಿರ ಹಾಕ್ಬಾರ್ದು ಅಂತ. ನೋಡಿ, ನಾವೆಲ್ಲ ಪಾಂಪ್ಲೆಟ್ ಕೊಟ್ಟವ್ರಿ. ಅವರ ಒಂದು ಫಲಶ್ರುತಿಯ ಒಂದು ಪ್ರತಿಫಲ ಇವತ್ತು ಸಾವಿರಾರು ಜನ ಇಲ್ಲಿ ಸೇರಿ ಇಲ್ಲಿ ಮಾಡ್ತಾ ಇರೋಂಥ ಹೋರಾಟ. ಮೊದಲಿಗೆ ನಾನು ಬದನಗುಪ್ಪೆ ಗ್ರಾಮದ ಸ್ವಾಭಿಮಾನಿ ಎಲ್ಲಾ ದಲಿತ ಮುಖಂಡರಿಗೆ, ದಲಿತರಿಗೆ ಮತ್ತೆ ನಮ್ಮ ಹೆಣ್ಣು ಮಕ್ಕಳಿಗೆ, ಹಿರಿಯರಿಗೆ, ಈ ಚಿಂತಕರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಪಂಚಾಯತಿ ಪಂಚಾಯತಿ ಡಿಪಾರ್ಟ್ಮೆಂಟ್ ಒಬ್ರು, ಆಮೇಲೆ ಈ ನಮ್ಮ ಕಂದಾಯ ಇಲಾಖೆಯವರು ಒಬ್ರು, ಯಾರು ಎ ಸಿ ಅವರು. ಈ ಮೂರಲ್ಲಿ ಒಬ್ಬೊಬ್ಬರೇ ಮಾತಾಡಿರೋದು. ನಾವು ಎಲ್ಲಾರನ್ನೂ ಒಂದೇ ಒಂದು ವಿಚಾರದಲ್ಲಿ ಎಲ್ಲಾರನ್ನೂ ನಾವು ನಿಂದಿಸುವಂಥದ್ದು, ದೂಷಣೆ ಮಾಡುವಂಥ ಕೆಲಸ ಮಾಡಬಾರ್ದು. ಇವತ್ತು ಬಾಬಾ ಸಾಹೇಬರ ಒಂದು ಕಾನೂನು ನಾವೆಲ್ಲ ಇಷ್ಟು ಸುರಕ್ಷಿತವಾಗಿ ಇಷ್ಟು ಸಾವಿರಾರು ಜನ ಸೇರಿದ್ರು, ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು
ಮಾಡಬೇಕು, ಮಾಡ್ತೀವಿ. ನಾವು ಸಂವಿಧಾನ ಪ್ರಕಾರನೇ ನಡೆಯುವಂಥದ್ದು. ಆ ಪಂಚಾಯತಿದಲ್ಲಿ ಏನಾಗಿದೆ ಅಂತ ಸಿ ಒ ಅವ್ರಿಗೆ ಇಮಿಡಿಯೇಟ್ಲಿ ಎಂಕ್ವೈರಿಗೆ ಹಾಕ್ತೀನಿ. ಸಿ ಒ ಅವರು ಅವರೇ ಖುದ್ದಾಗಿ ಎಂಕ್ವೈರಿ ಮಾಡ್ತಾರೆ. ಮಾಡಿಬಿಟ್ಟು ಆ ಥರ ಏನಾದರೂ ವ್ಯತ್ಯಾಸಗಳು ಕಂಡು ಬಂದಿದ್ರೆ ಖಂಡಿತ ಕ್ರಮ ಮಾಡ್ತೀವಿ.
ಅದು ನಮ್ಮ ಜನಾಂಗದ ಹೆಸರಿಗೆ ಅಸೆಸ್ಮೆಂಟ್ ಆಗ್ಬೇಕು ಮೇಡಮ್.